ಸರ್, ಇವತ್ತು ನೀವು ಕೂಡ ರೈತಾಪಿ ಜೀವನ ಮಾಡ್ಕೊಂಡು ಬರ್ತಾ ಇದ್ದೀರಿ.
ಹೌದು ಹೌದು ಸರ್, ನಾವು ಮೊದಲಿಂದ.
ಆ, ಮೂಲತಃ ನೀವು ಒಂದು ಇಪ್ಪತ್ತೈದು ವರ್ಷದಿಂದ ರಾಜಕಾರಣದಲ್ಲೇ ಇದ್ದೀರಿ, ಜೆ ಡಿ ಎಸ್ ಪಕ್ಷದಲ್ಲೇ ಗುರುತಿಸ್ಕೊಂಡಿದ್ದೀರಿ.
ಹೌದು ಹೌದು ಸರ್, ಹೌದು ಹೌದು. ಜೆ ಡಿ ಎಸ್ ಪಕ್ಷದಲ್ಲೇ ಇದ್ವಿ. ನಾವೇನು ಬೇರೆ ದೊಡ್ಡ ಥರ ಏನಿಲ್ಲ, ಮಾಮೂಲಿ ನಮ್ಮ ಊರ ಮಟ್ಟಕ್ಕೆ ಏನೋ ಬಂದಿದ್ದ ಕಷ್ಟ ಸುಖಗಳನ್ನ ಇದು ಮಾಡಿಕೊಂಡು ನಾವು ಒಂದು ಜೆ ಡಿ ಎಸ್ ಪಕ್ಷ ಅಂತ ಗುರುತಿಸ್ಕೊಂಡು ಹಾಗೆ ಬಂದ್ವಿ.
ಹೌದು. ಓಕೆ.
ಏನೋ ಒಂದು ಗ್ರಾಮ ಪಂಚಾಯತ್ ಎಲೆಕ್ಷನ್ ಬಂದಾಗ ಊರಲ್ಲಿ ಏನೋ ಬೇಕೇ ಬೇಕಲ್ಲ ಸರ್, ಅದಕ್ಕೆ ನಮ್ಮ ಕಾಂಪಿಟೇಟರ್ಗಳು ಇರ್ತಾರೆ, ಅವ್ರ ಪರವಾಗಿ ನಾವು ನಿಲ್ಬೇಕಲ್ಲ.
ಹೌದು ಹೌದು ಹೌದು, ನಿಜ.
ಅದರಿಂದ ಎರಡು ಸಾವಿರದ ಹತ್ತರಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ವಿ.
ಓಕೆ ಓಕೆ.
ನಮ್ಮ ಮಿಸ್ಸಸ್ ಅವರು ಗೆದ್ದರು, ಉಪಾಧ್ಯಕ್ಷರಾದರು.
ಅಂದ್ರೆ ಮಿಸಸ್ ಅವ್ರು ನಿಂತಿದ್ರು. ಹಾ, ಮಿಸಸ್.
ಮಿಸ್ಸಸ್ ಅವರು ನಿಂತಿದ್ರು, ಗೆದ್ವಿ, ಉಪಾಧ್ಯಕ್ಷರಾದ್ವಿ.
ಓಕೆ. ಹ್ಮ್ ಹ್ಮ್.
ಕಾರಣಾಂತರಗಳಿಂದ ಹಿಂಗೆ ಬರ್ತಾ ಇದ್ವಿ. ಮತ್ತು ಎರಡು ಸಾವಿರದ ಹದಿನೈದರಲ್ಲಿ P L D bank election, ಆವಾಗ ಕಾರಣಾಂತರಗಳಿಂದ ನಮ್ಮ taluk M L A ticket ಕಾರಣಾಂತರಗಳಿಂದ ನಮ್ಮ ದೊಡ್ಡ ಸಾಹೇಬರು ದೇವೇಗೌಡ ಅಪ್ಪಾಜಿಯವರು ಮತ್ತು ನಮ್ಮ ಕುಮಾರ್ ಕುಮಾರಣ್ಣವರು, ಕುಮಾರಣ್ಣವ್ರ ಕಡೆ ರಾಜಣ್ಣವರು, ದೇವೇಗೌಡರ ಕಡೆ ನಮ್ಮ ರವಣ್ಣವರು.
Okay. okay. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ಅಂದ್ರೆ ಈ ಬಾರಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಎಲ್ಲ ಹತ್ರ ಬರ್ತಾ ಇದೆ.
ಹೌದು ಸರ್, ಹೌದು ಹೌದು ಹೌದು.
ಈಗ ರವಿಯಣ್ಣವರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿದ್ದಾರೆ. ಅವರ ಕಾರ್ಯವೈಖರಿ ಎಲ್ಲ ಹೇಗೆ ಇಡ್ಸುತ್ತೆ? ನೀವು ಒಂದು ನಮ್ಮ ಶಿಡ್ಲಘಟ್ಟ ತಾಲೂಕಿನ ಜನತೆಗೆ ನಮ್ಮ ಒಂದು ನಮ್ಮ ಸುತ್ತ ಮುಖ್ಯ ವಾಹಿನಿ ಮುಖಾಂತರ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ ನೀವು?
ಹ್ಞೂ ಹ್ಞೂ ಅದೇ ಸರ್, ಈಗ ನಾಳೆ ಬರೋ ಎಲೆಕ್ಷನ್ಗಳು ಯಾವುದೇ ಎಲೆಕ್ಷನ್ ಬರ್ಬೋದು, ನಿಮ್ಮ ಗ್ರಾಮ ಪಂಚಾಯತ್ ಎಲೆಕ್ಷನ್ ಆಗ್ಬೋದು, ನಮ್ಮ ಟಿ ಪಿ ಎಸ್ ಆಗ್ಬೋದು, ನಮ್ಮ ಜಿಲ್ಲಾ ಪಂಚಾಯತ್ ಆಗ್ಬೋದು, ಯಾವುದೇ ಒಂದು ಸ್ಥಳೀಯ ಎಲೆಕ್ಷನ್ಗಳಾಗ್ಬೋದು. ನಮ್ಮ ಶಾಸಕರು ಇದರಿಂದ ಯಾವುದೇ ಎಲೆಕ್ಷನ್ ಬಂದು ಫೈಟ್ ಮಾಡಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ನಾವು.
ಓಕೆ.
ಒಂದನೇದು, ಅದರಲ್ಲಿ ಎರಡನೇ ಮಾತಿಲ್ಲ ಸರ್.
ಏನಷ್ಟು ಕಾನ್ಫಿಡೆಂಟ್ ಸರ್?
ಕಾನ್ಫಿಡೆಂಟ್ ಅಂದರೆ ನಮ್ಮ ಶಾಸಕರು ಮಾಡೋ ಕೆಲಸಗಳು ಮತ್ತು ನಮ್ಮ ಶಾಸಕರು ನಡ್ಕೊಳ್ತಾ ಇರೋ ರೀತಿ ಮತ್ತು ನಮ್ಮ ಶಾಸಕರು ಇದರಲ್ಲಿ ಒಂದನೇದೇನಪ್ಪ ಅಂದರೆ ಯಾವುದೇ ಒಂದು ಇದರಲ್ಲಿ ಜಾತಿ ಭೇದ ಇಲ್ಲ. ಒಂದನೇದು ಯಾವುದೇ ಒಂದು ಜಾತಿ ಇರ್ಬೋದು, ನನ್ನ ಸ್ವಂತ ಜಾತಿ ಅಂತ ಸಮುದಾಯ ಆಗ್ಬೋದು, ಇಂಥ ಸಮುದಾಯ ಅಂತೇಳಿ ಏರ್ಪೇರೆ ಇಲ್ಲ ನಮ್ಮ ಒಂದರಲ್ಲಿ, ತಾರತಮ್ಯ ಇಲ್ಲ.
ಅಂದ್ರೆ ಯಾವುದೇ ಸಮುದಾಯ ಆಗಿರ್ಬೋದು ತಾರತಮ್ಯ ಮಾಡಲ್ಲ. ಹ್ಮ್ ಹ್ಮ್.
ಪ್ಲಸ್ ಇನ್ನೊಂದು, ಸ್ವಂತ ದುಡ್ಡೇ ತರ್ತಾನೋ ಇಲ್ಲ ಇಂಟ್ರೆಸ್ಟ್ಗೆ ತರ್ತಾನೋ ಇಲ್ಲ ನಮ್ಮ ಇದು ಪಂಚ ಇದು ನಮ್ಮ ಸ್ಟೇಟಿಂದ ಬರ್ತದೋ, ಯಾವುದೇ ಒಂದು ಫಾರ್ ಎಕ್ಸಾಂಪಲ್ ನಮ್ಗೆ ಯಾವುದೋ ಒಂದು ಕೆಲಸ ಆಗ್ಬೇಕಂತ ಹೇಳಿ ಕೊಟ್ಟಿದ್ದೀವಿ ಅಂದರೆ ಎರಡು ತಿಂಗಳಿಗಾಗ್ಬೋದು, ಮೂರು ತಿಂಗಳಿಗಾಗ್ಬೋದು, ಗಮನದಲ್ಲಿ ಇಟ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತಾನೆ.
ಓಕೆ. ಕಾರ್ಯ ಪೂರ್ಣಗೊಳಿಸೇ ಗೊಳಿಸ್ತಾರೆ ಅದನ್ನ, ಯಾವುದೇ ಮನವಿ ಸಲ್ಲಿಸಿದ್ರು.
ಹೌದು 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 ಸರ್.
ಓಕೆ.
ಈಗ ನಮ್ದು ಇನ್ನು ಇಷ್ಟು ಹೇಳಿದ್ರೆ ಜಾಸ್ತಿ ಇದೆ ಬಿಡ್ರಿ.
ಅಂದ್ರೆ ಇದುವರೆಗೂ ಯಾವ್ದು ಕೆಲಸ ಆಗಲ್ಲ ಅಂತ ಹೇಳಿ ಬಾಯಿ ಮಾತಲ್ಲಿ ಹೇಳಿಲ್ಲ ಅವರು.
ಇಲ್ಲಿ ದೊಡ್ಡತೇಕಳಿಯಿಂದ ಸೋಡಡ್ಡಹಳ್ಳಿ ಗೊರ್ಮಿಳ್ಳಿ ಅಂತ ಒಂದು ರೋಡ್ ಬರ್ತದೆ, ನಮ್ದು ದೊಡ್ಡತೇಕಳಿ ಪಂಚಾಯತಿ.
ಯಾವ ಭಾಗ ಅದು? ಓಕೆ.
ನಮ್ಮ ಮೂರು ಸಲ ಶಾಸಕರಾದ್ರು ನಮ್ಮ ಭೀಮನಪ್ಪವರು, ಪಕ್ಕಾ ಕಾಂಗ್ರೆಸ್ ಇರುವಂಥ ಹಳ್ಳಿಗಳಲ್ಲಿ.
ಹ್ಮ್ ಹ್ಮ್ ಓಕೆ.
ಸರ್, ಗಾಡಿಗೆ ಟೂ ವೀಲರ್ ಹೋಗಿದ್ವು ಅಂದ್ರೆ ತಳ್ಕೊಂಡು ಹೋಗೋಕ್ಕೂ ಆಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಅಂಥದ್ದು ಮನೆ ಎತ್ಕೊಂತ ಫಸ್ಟ್ ಅದನ್ನೇ ಕೆಲಸ ಮಾಡಿಸಿ ಮುಗಿಸಿದ್ದಾನೆ ರಸ್ತೆ.
ರಸ್ತೆ. ಓಕೆ
ಆಮೇಲೆ ಎರಡನೇದು ರಾಜನಪೇಟೆಯಲ್ಲಿ ಅಮ್ಗರಳ್ಳಿ ಟು ಬಾರ್ಡ್ರಲ್ಲಿ ನಾವೊಂದು ರೋಡ್ ಇತ್ತು, ಚಿಕ್ಕಬಳ್ಳಾಪುರ ಬಾರ್ಡಲ್ಲಿ.
ಓಕೆ ಓಕೆ
ಅವರು ಕೇಳಿ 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 ಸಾಕಾಗಿ ಲಾಸ್ಟಲ್ಲಿ ಫೈನಲ್ಲು ಆಗಿದೆ ಅಂತೇಳಿ ಇದು ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲೆಕ್ಷನ್ ಬಂತು, ಮುನಿಯಪ್ಪ ಅವ್ರು ಗೆದ್ಕೊಂಡ್ರು.
ಓಕೆ
ಗೆದ್ಕೊಂಡಾಗ ಅದು ಏನಾಯಿತು, ಅಪ್ರೂವಲ್ ಆಗಿದ್ದಿದ್ದು ಕಮಿಷನ್ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಐದು ವರ್ಷ ಹಂಗೆ ನಿಲ್ಸಾಕಿದ್ರು ನಮ್ಮ ಶಾಸಕರು.
ಓಕೆ
ಆಮೇಲೆ ಮೊನ್ನೆ ನಮ್ಮ ಶಾಸಕರು ನಮ್ಮ ರವಣ್ಣ ಅವರು ಮೊನ್ನೆ ಗೆದ್ದ ತಕ್ಷಣನೇ ಒಂದು ಅಟ್ಲೀಸ್ಟ್ ಒಂದು ಮೂರು ನಾಲ್ಕು ತಿಂಗಳು ಆಗಿರ್ತದೇನೋ, ಟೋಟಲ್ ಪಂದೆತ್ಕೊಂಡೋಗಿ ಅದೊಂದು ಮೂರುವರೆ ನಾಲ್ಕು ಕೋಟಿ ಆಗಿರ್ತದೆ.
ಹ್ಮ್ ಹ್ಮ್ ಓಕೆ
ಟೋಟಲ್ ಆಗಿ ನೀ ಅಲ್ಲೇ ನಿಲ್ಲಿಸಿ ಅಲ್ಲೇ ನಿಂತು ಕೆಲಸ ಮಾಡಿಸೋದು.
ಹ್ಮ್ ಹ್ಮ್ ಓಕೆ
ಆಮೇಲೆ ಎರಡನೇದೀಗ ಯಾವುದೇ ಒಂದು ಅದನ್ನ ಅಂದ್ರೆ ನಾವು ಹೇಳಿರ್ತೀವಿ, ಮನ್ಸಲ್ಲಿ ಇಟ್ಕೊಂಡಿರ್ತಾನೆ, ಸ್ಯಾಂಕ್ಷನ್ನು ಮಾಡ್ಸಿರ್ತಾನೆ, ಕೆಲಸ ಮಾಡೋವರೆಗೂ ನಮ್ಗೆ ಗೊತ್ತಾಗಲ್ಲ. ಈಗ ಬೇರೆಯವರೆಲ್ಲ ನಿಮ್ಮ ಮೀಡಿಯೇಟರ್ ಅವ್ರು ಇವ್ರನ್ನ ಹಿಡ್ಕೊಂಡು ಮೀಡಿಯಾವ್ರನ್ನ ಹತ್ರ ಬಂದು ನಾನು ಈ ಥರ ಕೆಲಸ ಮಾಡ್ಸಿದ್ದೀನಿ ಹಂಗೆ ಅಂತ ಹೇಳ್ಬಿಟ್ಟು ಗುದ್ಲಿ ಪೂಜೆ ಶಂಕುಸ್ಥಾಪನೆ ಅದು ಇದು ಪ್ರಚಾರ ಮಾಡ್ತಾರೆ.
ಓಕೆ ಪ್ರಚಾರ ಪ್ರಚಾರ ಓಕೆ ಹ್ಮ್ ಹ್ಮ್ ಹ್ಮ್
ಈತನ ಪ್ರಚಾರ ಗಿಚಾರ ಏನು ಮಾಡಲ್ಲ. ಈಗ ಇಲ್ಲಿ ಒಂದು ಮೂರುವರೆ ಕೋಟಿದು ಒಂದು ಕಂಬಾಲಹಳ್ಳಿದು ಒಂದು ಮೂರುವರೆ ಕಿಲೋಮೀಟರ್ ಆಗಿದೆ.
ಓಕೆ
ಮೊನ್ನೆ ನಮ್ಗೆ ಎಲೆಕ್ಷನ್ ಟೈಮಲ್ಲಿ ಸುಮ್ಮನೆ ಅಂದಿದ್ದ, ನಾವೊಂದು ಪೂಜೆ ಗೀಜೆ ಇಟ್ಕೊಂಡು ಒಂದು ಟೇಪ್ ಕಟ್ ಮಾಡ್ಸೋಣ ಅಂತಿದ್ವಿ.
ಓಕೆ
ಆ ಯಜಮಾನ್ರು ಏನಂತಾರೆ, ಕೆಲಸ ಸ್ಟಾರ್ಟ್ ಆದಮೇಲೆ ಪೂಜೆ ಮಾಡೋ ಅಂತಾರೆ.
ಓಕೆ ಫಸ್ಟ್ ಕೆಲಸ ಆಗ್ಲಿ, ಆಮೇಲೆ ಎಲ್ಲ.
ಹೌದೌದು, ಆ ಆ ಥರ ಕ್ಯಾರೆಕ್ಟ್ರು.
ಓಕೆ
ಹ್ಮ್ ಅದರಿಂದ ನಮಗೆ ಒಳ್ಳೆ ನಮ್ಮ ನಮ್ಮ ಅದೃಷ್ಟ ನಮ್ಗಂತ ಶಾಸಕರು ಸಿಕ್ಕಿರೋದು.
ಓಕೆ ಹಾಗಾದ್ರೆ ತಾಲೂಕಿನ ಶಿಡ್ಲಘಟ್ಟ ತಾಲೂಕಿನ ಜನತೆಗೆ ಕೊನೆಯದಾಗಿ ನೀವು ಕೂಡ ಈ ಶಿಡ್ಲಘಟ್ಟ ತಾಲೂಕಲ್ಲಿ ಪಿ ಎಲ್ ಡಿ ಬ್ಯಾಂಕ್ ನ ಹಾಲಿ ಉಪಾಧ್ಯಕ್ಷರಾಗಿದ್ದೀರಿ.
ಹಾಂ
ಗ್ರಾಮ ಪಂಚಾಯತಿಲೂ ಕೂಡ ನಿಮ್ಮ ಧರ್ಮಪತ್ನಿಯವರು ಸದಸ್ಯರಾಗಿ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರು. ಇಪ್ಪತ್ತೈದು ವರ್ಷದಿಂದ ನೀವು ರಾಜಕಾರಣದಲ್ಲೇ ಇದ್ದೀರಿ. ಆ ರವಿ ಅಣ್ಣವ್ರ ಬಗ್ಗೆ ಜನಸಾಮಾನ್ಯರಿಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ನೆಕ್ಸ್ಟ್ ಚುನಾವಣೆಯ ವಿಚಾರವಾಗಿ?
ಹ್ಞೂ ಸರ್, ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈಗ ನಮ್ಮ ಪಿ ಎಲ್ ಡಿ ಬ್ಯಾಂಕ್ ನಮ್ಮ ತಾಲೂಕುದು ಎಂದ್ರಂದ್ರೆ ಒಂದು ಸಿ ಡಿ ಗ್ರೇಡ್ಗೆ ಹೋಗಿತ್ತು ಅಂತ ಇಟ್ಕೊಳ್ರಿ.
ಓಕೆ ಓಕೆ
ಅದನ್ನೇನೋ ಮಾಡಿ ನಾವೆಲ್ಲ ಇದು ಮಾಡಿ ಜನಗಳನ್ನ ಒಂದು ಒಂದ್ಸಲ ಎರಡು ಸಲ ನಾವೇ ಡೈರೆಕ್ಟಾಗಿ ವರ್ಕ್ ಮಾಡಿ ನಮ್ಮ ಬ್ಯಾಂಕ್ನವರೆಲ್ಲ ಇದು ಮಾಡಿ ಇವತ್ತು ನಮ್ಮ ಬ್ಯಾಂಕನ್ನ ಐವತ್ತು ಪರ್ಸೆಂಟ್ ವಸೂಲಿ ಮಾಡ್ಬೇಕಂತ ಗೌರ್ಮೆಂಟ್ ಒಂದು ಇದಿತ್ತು.
ಹ್ಮ್ ಹ್ಮ್
ಐವತ್ತು ಪರ್ಸೆಂಟು ವಸೂಲಿ ಮಾಡಿದ್ದೀವಿ. ಆ ಬ್ಯಾಂಕನ್ನ ಸಿ ಗ್ರೇಡಿಗೆ ತಂದಿದ್ದೀವಿ.
ಓಕೆ
ನಮ್ಮ ಜನಗಳಿಗೆ, ಬಡ ಜನಗಳಿಗೆ, ನಮ್ಮ ಅಗ್ರಿಕಲ್ಚರ್ ಇವರಿಗೆ ಒಂದು ಕ್ರಾಪ್ ಲೋನ್ಗಳ ಥರ ಬ ಶೂನ್ಯ ಬಡ್ಡಿ ದರದಲ್ಲಿ ಐದು ಐದು ಲಕ್ಷದವರೆಗೂ ಲೋನ್ ಕೊಡ್ತಾ ಇದ್ದೀವಿ.
ಓಕೆ ಹ್ಮ್ ಹ್ಮ್ ಓಕೆ ಜೀರೋ ಪರ್ಸೆಂಟ್ ಬಡ್ಡಿ ಓಕೆ
ಜೀರೋ ಪರ್ಸೆಂಟ್ ಬಡ್ಡಿ, ಐದು ವರ್ಷ ಅವ್ರಿಗೆ ಇನ್ನು ಇದಿರ್ತದೆ, ಕಂತುಗಳ ಪ್ರಕಾರ ಕಟ್ಕೊಳ್ಳೋದು.
ಹ್ಮ್ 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 ಹ್ಮ್
ಅದರಿಂದ ನಾವು ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷ ಆದ ಆಗಿರೋದ್ರಿಂದ ಜನಗಳಿಗೆ ಅದೊಂದು ಅನುಕೂಲ ಮಾಡೋಕೆ ನಮ್ಗೆ ದೇವರೊಂದು ಅನುಕೂಲ ಮಾಡಿಕೊಟ್ರು.
ಅನುಕೂಲ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಇದೆಲ್ಲ ನಮ್ಮ ಶಾಸಕರದ್ದು ಒಂದು ಒಳ್ಳೆತನ ಇರ್ಬೋದು, ಅವರು ಮಾಡೋ ಅನ್ನದಾನದಿಂದ ನಮಗಿದೆಲ್ಲ ನಮ್ಗೆ ನಮ್ಮ ತಾಲೂಕು ಒಂದು ಅದೃಷ್ಟ ಬಂದಂಗಿದೆ ನಮಗೆ.
ಓಕೆ ಓಕೆ ಎಸ್
ಅದೊಂದು ಮಾಡಿಕೊಡ್ತೀವಿ ಅಂತೇಳಿ ನಮ್ಮ ಶಿಡ್ಲಘಟ್ಟ ಜನತೆಗೆ ಅದೊಂದು ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಖಂಡಿತ ಎಸ್ ಖಂಡಿತ. Thank you thank you so much.